ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಮುರುಘಮಲಾ ಗ್ರಾಮದಲ್ಲಿ ಸಿ ಎಲ್ ಟು ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಒ ಸಿ ನೀಡಿರುವ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಪರ ಮತ್ತು ವಿರೋಧ ಚಿಂತಾಮಣಿ ನಗರದ ಮುರುಗಮಲ ಗ್ರಾಮದಲ್ಲಿ ಸಿ ಎಲ್ ಟು ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಲೈಸೆನ್ಸ್ ಪಡೆಯುವ ಸಲುವಾಗಿ ಗ್ರಾಮ ಪಂಚಾಯತಿಯಿಂದ ನೀಡಿರುವ ನಿರಾಪೇಕ್ಷಣಾ ಪತ್ರದ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಪರ ಮತ್ತು ವಿರೋಧ ವ್ಯಕ್ತಪಡಿಸಿರುವ ಘಟನೆ ನಡೆಯಿತು ಚಿಂತಾಮಣಿ ತಾಲೂಕು ಮುರುಘಮಲಾ ಗ್ರಾಮದಲ್ಲಿ ಬ್ರಿಗೇಡ್ ಬೋರ್ಡಿಂಗ್ ಮತ್ತು ಲ್ಯಾಂಡಿಂಗ್ ಕಟ್ಟಡದಲ್ಲಿ ಎಲ್ ಟು ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಲೈಸೆನ್ಸ್ ಪಡೆಯುವ ಸಲುವಾಗಿ ಪುಷ್ಪಂಕೋಮ್ ಜಗದೀಶ್ ಎಂಬುವವರ ನಿರಾಪೇಕ್ಷಣಾ ಪತ್ರ ನೀಡಲು ಕೋರಿ ಮುರುಘಮಲಾ ಗ್ರಾಮದ ಪಂಚಾಯಿತಿ ಕಚೇರಿಯಲ್ಲಿ ಮನವಿ ಸಲ್ಲಿಸಿದ್ದು ಈ ಬಗ್ಗೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಐದು ಮುರುಘಮಲಾ ಗ್ರಾಮದಲ್ಲಿ ಪಂಚಾಯತಿ ಅಧ್ಯಕ್ಷ ಹಾಜಿ ಅನ್ವರ್ ಖಾನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಸದರಿ ಸತ್ತಿನಲ್ಲಿರುವ ಸಿ ಎಲ್ ಟು ಸ್ಥಾಪನೆ ಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಆಕ್ಷೇಪಣೆ ಇರುವುದಿಲ್ಲ ಎಂಬುದಾಗಿ ಸಭೆಯಲ್ಲಿ ಅಕ್ರಮವಾಗಿ ಲೈಸೆನ್ಸ್ ಕೊಟ್ಟಿರುವುದನ್ನು ರದ್ದು ಮಾಡಲು ಕೋರಿ ಹತ್ತು ಜನ ಗ್ರಾಮ ಸದಸ್ಯರು ಹಾಗೂ ಕೆಲ ಗ್ರಾಮದ ತಾಲೂಕು ಸದಸ್ಯರು ಸಿಎಲ್ಗೆ ನೀಡಿರುವ ಎನ್ಒಸಿಯನ್ನು ರದ್ದುಗೊಳಿಸಬೇಕೆಂದು ಒತ್ತಾಯ ಮಾಡಿರುತ್ತಾರೆ ಇಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರು ಸಿಎಲ್ ಟು ಪರವಾಗಿ ಮಾತನಾಡಿ ಸಿಎಲ್ ಟು ಎನ್ಒಸಿಯನ್ನು ರದ್ದುಪಡಿಸುವುದಾದರೆ ಎಂಬುದಾಗಿ ಸಭೆಯಲ್ಲಿ ತೀರ್ಮಾನಿಸಿ ಅನುಮೋದಿಸಿ ನಿರಾಪೇಕ್ಷಣ ಪತ್ರವನ್ನು ಕೊಟ್ಟಿದ್ದೇವೆ ಆದರೆ ನಿರಾಪೇಕ್ಷಣ ಪತ್ರವನ್ನು ಕೊಟ್ಟ ಮೇಲೆ ಪಂಚಾಯತ್ ಯಾವುದೇ ಸದಸ್ಯರು ವಿರೋಧದ ಬಗ್ಗೆ ಮಾತನಾಡಿಲ್ಲ ಆದರೆ ಪಂಚಾಯಿತಿ ಪಿಡಿಒ ಅವರು ಅರ್ಜಿದಾರರೊಂದಿಗೆ ಅಕ್ರಮವಾಗಿ ಕೆಲವು ಅಮಿಷಗಳೊಂದಿಗೆ ಭ್ರಷ್ಟಾಚಾರಕ್ಕೆ ಒಳಗ ಸದಸ್ಯರು ಮತ್ತಿತರರು ಉಪಸ್ಥಿತರಿರುತ್ತಾರೆ ಸಾಮಾನ್ಯ ಸಭೆ ವಿಶೇಷವಾಗಿ ಪಂಚಾಯತಿ ಕೆಲವರು ಹತ್ತು ಜನ ಸದಸ್ಯರು ಸಿಎಂ ಸೆವೆನ್ಗೆ ನಿವಾಸಿ ಕೊಟ್ಟಿದ್ದಾರೆ ಅದನ್ನು ವಜಾ ಮಾಡಬೇಕು ನಮ್ಮ ಗಮನಕ್ಕೆ ಬರದೆ ಇದನ್ನು ಟಿ ಡಿ ಅವರು ದುಡ್ಡು ದುಡ್ಡಿಗೆ ಆಮಿಷ ಪಡೆದು ಕೆಲಸ ಮಾಡಿದ್ದಾರೆ ಅಂತ ಅವ್ರ ಮೇಲೆ ಇವರಿಗೆ ದೂರು ಕೊಟ್ಟಿದ್ರು ಆ ದೂರಿನ ಪ್ರಕಾರ ಪಂಚಾಯತಿಗೆ ಬಂದಾಗ ಅದನ್ನು ನಾವು ವಿಚಾರಿಸೋಣ ಅಂತ ಹೇಳಿಬಿಟ್ಟು ಇವತ್ತು ಸಾಮಾನ್ಯ ಸಭೆ ಇಟ್ಟಿದ್ರು ಈ ಸಾಮಾನ್ಯ ಸಭೆಯಲ್ಲಿ ಏನು ಅವರು ಎನ್ ಕೊಟ್ಟಿದ್ದಾರೆ ಇದು ಪಿ ಡಿ ಎಮ್ ಎನ್ನು ಹೇಳೋದು ಅಪವಾದ ಮಾಡೋದು ಅದು ಸುಳ್ಳಾಗಿರುತ್ತೆ ಯಾಕಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಾಮಾನ್ಯ ಸಭೆಯಲ್ಲಿ ನಡೆದು ಅದರಲ್ಲಿ ಸಿ ಎಲ್ ಸೆವೆನ್ಗೆ ಎನ್ವರ್ಸಿಟಿ ಕೊಡೋಕ್ಕೆ ತೀರ್ಮಾನ ಎಲ್ಲರಿಂದ ತಗೊಂಡಿರ್ತಾರೆ ಸದ್ಯಕ್ಕೆ ಇವ ಎಮ್ ಮೇಲೆ ಆರೋಪ ಮಾಡಿರೋದು ಸುಳ್ಳಾಗಿರುತ್ತೆ ಆ ವಿಚಾರಣೆಗೋಸ್ಕರ ಇವರು ವಿಚಾರಣೆ ಮಾಡೋವರು ನನ್ನ ಗಮನ ಬಂದಾಗ ಬಂದಂಗೆ ಇವ್ರಿಗೆ ಸಿ ಎಲ್ ಸೆವೆನ್ ಎನ್ವರ್ಸಿಟಿ ಕೊಟ್ಟ ಮೇಲೆ ನಾಲ್ಕೈದು ಮೀಟಿಂಗ್ ನಡೆದಿದೆ ಅದರಲ್ಲಿ ವಿಚಾರಣೆ ಮಾಡಬೇಕಾಗಿತ್ತು ಆ ಟೈಮಲ್ಲಿ ಬರೆದಿರೋ ಸದಸ್ಯರು ವಿಚಾರಣೆ ಮಾಡಿಲ್ಲ ಇವಾಗ ಅವರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನಾವು ಇವತ್ತು ಸಾಮಾನ್ಯ ಸಭೆಗೆ ಕರೆದಿದ್ವಿ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀವಿ ಚರ್ಚೆ ಮಾಡಿದಾಗ ಒಂಬತ್ತು ಜನ ಅದನ್ನು ಬೇಡ ಅಲ್ಲಿ ಬೇಡ ಅಂತ ತೀರ್ಮಾನ ತಗೊಂಡಿದ್ದಾರೆ ಇನ್ನಿಬ್ಬರು ನೀವು ಕೊಡಲೇಬೇಕು ಇಲ್ಲದ್ರಿಂದ ಎಲ್ಲ ಬೇರೆದನ್ನು ವಜಾ ಮಾಡಿ ಇನ್ನು ಮುದಲು ಮಾಡಿದಾರಲ್ಲ ಅದನ್ನು ವಜಾ ಮಾಡಿ ಇದು ರಾಜಕೀಯವಾಗಿ ಇಲ್ಲೆಲ್ಲ ಕೆಲಸಗಳ ಮಾಡ್ತಾ ಇದಾರೆ ಅಂತ ಅವ್ರು ಹೇಳಿದರು ಆವಾಗ ಅವ್ರು ನಾನು ಹೇಳಿದೆ ನೋಡಿ ಪಂಚಾಯತಿ ಇಲ್ಲಿ ರಾಜಕೀಯ ಅನ್ನೋದು ಬರೋದಿಲ್ಲ ನೀವು ಆ ಮಾತು ಹೇಳಬೇಡಿ ನೀವು ಇಬ್ಬರು ಕೊಡಿ ಅಂತ ಹೇಳ್ತಾರೆ ಒಮ್ಮೆ ದಿನ ಕೊಡ್ತಾ ಬೇಡ ಅಂತ ಹೇಳ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ಏನು ನೀವು ಅವ್ರು ನಮ್ಮ ಲೆಟ್ರ್ ಹಾಕಿದ್ದಾರೆ ಪಂಚಾಯತಿಯಲ್ಲಿ ನಾನು ಇವಾಗ ಏನು ತೀರ್ಮಾನ ತಗೊಂಡಿದ್ದೀನಿ ಅಂದರೆ ನೀವು ವಜಾ ಮಾಡಿ ಇವರು ವಜಾ ಮಾಡಬೇಡಿ ಅಂತ ನಾವು ಒಂದು ತೀರ್ಮಾನದಲ್ಲಿ ಆ ತಾಯ ಟೈಮಲ್ಲಿ ಮಾಡಿದ್ದೀವಿ ಇದು ಸರಿ ಇಲ್ಲ ಅಂತ ನೀವು ಹೇಳಿದಾಗ ಇದನ್ನು ನಾನು ಯುವ ಸಾಹೇಬರಿಗೆ ಲೆಟ್ರ್ ಹಾಕಿ ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸಿದ್ದೀನಿ ಅಧ್ಯಕ್ಷರಾಗಿ ನಾನು ಯಾಕಂದರೆ ನಾನು ತೀರ್ಮಾನ ಕೊಡಬೇಕು ಕೊಡಬಾರ್ದು ಅಂತ ನನ್ನ ಅಧ್ಯಕ್ಷ ನಾನಾಗಿ ತೀರ್ಮಾನ ತೊಗೊಂಡಿಲ್ಲ ಯಾಕಂದರೆ ಮೊದಲೇ ನಾನು ತೀರ್ಮಾನ ತಗೊಂಡಿದ್ದೀನಿ ಕೊಟ್ಟಿದ್ದೀನಿ ಇವಾಗ ಬೇಡ ಅಂತ ನಾನು ತೀರ್ಮಾನ ತಗೊಂಡು ಪಂಚಾಯತಿ ಎಲ್ಲಿ ನಾನು ಇದು ಮಾಡೋಕ್ಕಾಗೋದಿಲ್ಲ ಯಾಕಂದರೆ ನಮ್ಮ ಮೇಲೆ ಮೇಲ್ದರ್ಜೆ ಅವರಿದ್ದಾರೆ ಇದನ್ನು ಕುಲಂಕುಷವಾಗಿ ವಿಚಾರಣೆ ಮಾಡಿ ಇದರಲ್ಲಿ ಏನನ್ನ ಇಲ್ಲಿದ್ರೆ ಅವ್ರದ್ದು ತಪಬಹುದು ಅವ್ರ ಒಂದು ರೈಟ್ಸ್ ಇದೆ ಅಂತ ಈ ಸಂದರ್ಭದಲ್ಲಿ ಅಂತ ಮಾಡಿದ್ರು ಆದ್ರೆ ಅವ್ರು ಕೋರಂ ಇತ್ತು ಕೋರಂ ಅಲ್ಲಿ ಕೊಟ್ಟಿದ್ದೀವಿ ಇದಕ್ಕೂ ಕೋರಂ ಇತ್ತು ಇದಕ್ಕೂ ನಾವು ಕೋರಂ ಅಲ್ಲಿ ಕೊಟ್ಟಿದ್ದೀವಿ ಕೆಲವ್ರ ಸದಸ್ಯರು ಈ ವಜಾ ಮಾಡಿದ್ರೆ ಎರಡು ಮಾಡಿ ಇಲ್ಲಿದ್ರೆ ಕೊಡಿ ಅಂತ ಕೆಲವರು ಸದಸ್ಯರು ಹೇಳ್ತಾ ಇದಾರೆ ಕೆಲವರು ಸದಸ್ಯರು ಇಲ್ಲ ಅಲ್ಲಿ ಕೊಡಬೇಡಿ ಅಂತ ಕೆಲವ್ರು ಹೇಳ್ತಾ ಇದಾರೆ ಈ ತಾವು ಏನೇನು ನಡೆದಿದೆ ನಮ್ಮ ಪಂಚಾಯಿತಿಯಲ್ಲಿ ಅದನ್ನ ಎಲ್ಲ ಹಾಕಿ ಯುವ ಸಾಹೇಬರು ಕಳಿಸ್ತಾರೆ ಅವ್ರಿಗೆ ತೀರ್ಮಾನ ತಗೋಬೇಕು ಅವಲ್ಲ ಹೋಗ್ತಾರೆ ಕೇತಿನ ಕ್ರಮ ಬಂದ್ರೆ ಈ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ ಜನ ಬದುಕ್ಬೇಕಾದ್ರೆ ಒಂದೊಂದು ರುಚಿಯನ್ನು ಎತ್ಕೊಂಡಿರ್ತಾರೆ ಆ ರುಚಿ ಪ್ರಕಾರ ಬಂದು ಪಂಚಾಯತಿಗೆ ನಮ್ಗೆ ಈ ತರ ಕೊಡಿ ಅಂದ್ರೆ ನಮ್ದೇನು ಕಾನೂನು ಸರ್ಕಾರದ ಕಾನೂನು ರೀತಿಯಲ್ಲಿ ಏನಿದೆ ಅದು ವೆರಿಫೈ ಮಾಡ್ಕೊಂಡು ನಾವು ಕೊಡಲೇಬೇಕಾಗುತ್ತೆ ಆಗುತ್ತೆ ಕಾರಣ ಯಾರ ಅಂದ್ರೆ ಗಲ್ವೆ ಆಗುತ್ತೆ ಅಂತ ಗೊತ್ತಿದ್ದು ಇದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ದು ಸರ್ಕಾರನೇ ಎಲ್ಲ ಅದನ್ನ ಮಾಡ್ಕೊಳ್ಳಿ ಬಿಡ್ತಾ ಇದ್ರೆ ಅವ್ರದ್ದು ಫಸ್ಟ್ ಅವರು ಮೇಲೆ ಯೋಚನೆ ಮಾಡ್ಬೇಕು ಜನ ಸದಸ್ಯ ತೀರ್ಮಾನ ತಕೊಂಡ್ರೆ ನಾವು ಅದರ ಓಕೆ ಅಂದ್ರೆ ನಾವು ಅದು ತೀರ್ಮಾನ ತಕೊಬೇಕಾಗುತ್ತೆ ಸದ್ಯ ಈಗ ಹತ್ರ ಹತ್ರ ಇನ್ನೂರು ಮೀಟರ್ ನಮ್ಮ ಪ್ರಕಾರ ಸರ್ಕಾರ ಪ್ರಕಾರ ಏನ್ ನಿಮ್ಮ ಆ ಪ್ರಕಾರ ವೆರಿಫೈ ಮಾಡಿ ನಾವು ಅವ್ರಿಗೂ ಕೊಟ್ಟಿದ್ವಿ ಇವ್ರಿಗೂ ಕೊಟ್ಟಿದ್ವಿ ಇದ್ರೆ ನಾವು ಕೊಟ್ಟಿಲ್ಲ ಬೇಕಾದ್ರೆ ಆತರ ಏನೇನೋ ನಾವು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ಇಲ್ಲ ಸರ್ ಮತ್ತೊಂದು ಬಸ್ ಕೊಟ್ಟಿಲ್ಲ ನಮ್ಮ ಕೊಟ್ಟಿಲ್ಲ ಯಾಕಂದ್ರೆ ಬಾರ್ ಮಾತ್ರ ಇದೆ ರೆಸ್ಟೋರೆಂಟ್ ಇಲ್ಲ ಅವ್ರಿಗೂ ನಾವು ನಿಂಬರ್ ಕೊಟ್ಟಿದ್ವಿ ರೆಸ್ಟೋರೆಂಟ್ ಮಾಡಿ ನಿಮ್ಗೂ ಕೊಡ್ತೀವಿ ಅಂತ ಅವ್ರಿಗೂ ಹೇಳಿದೀವಿ ಯಾಕಂದ್ರೆ ಇಲ್ಲ ಅದಕ್ಕೆ ನಾವೇನು ಅಪೀಲ್ ಮಾಡಕ್ ಹೋಗಲ್ಲ ಸಿಕ್ಕಿದೆ ಒಂದ್ಸಲ ಎನ್ ಓ ಸಿ ತಗೊಂಡ್ರೆ ಕಾರ್ ನಡೆಸ್ತಾ ಇರಬಹುದು ಮತ್ತೆ ರಿಟರ್ನ್ ವರ್ಷ ವರ್ಷ ಎನ್ ಓ ಸಿ ತಗೋಬೇಕು ಎನ್ ಓ ನಾವು ಬಂದಾಗ ಅದನ್ನ ಗಮನಿಸಿವೆ ಅದು ಬಾರ್ ಅಂಡ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಇದೆ ದರ್ಗಾ ಪಕ್ಕದಲ್ಲಿದೆ ಇದೆ ರೆಸ್ಟೋರೆಂಟ್ ನೀವು ಕರೆಕ್ಟಾಗಿ ಮಾಡಿ ನಿಮ್ಗೆ ಎನ್ ಓ ಕೊಡ್ತೀವಿ ಅಂತ ನಾವು ಅವ್ರು ತಿಳಿಸಿದೀವಿ subscribe to my channel subscribe to my channel